ಎಲ್ಲರಿಗೂ ನಮಸ್ಕಾರ. ಇಂದಿನ ಥಾಟ್ ಆಫ್ the day, ಒಬ್ಬ ವ್ಯಕ್ತಿ ಹಿರಿಯರ ಬಳಿ ಹೋಗಿ ಕೇಳ್ತಾನೆ, ಭಗವಂತ ನನ್ನ ಪ್ರಾರ್ಥನೆಗೆ ಪ್ರತಿಫಲನೆ ನೀಡ್ತಾ ಇಲ್ವಲ್ಲ ಯಾಕೆ ಅಂತ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾರೆ, ಭಗವಂತ ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ನೀಡ್ದ ಅಂತಂದರೆ ನಿನ್ನ ವಿಶ್ವಾಸವನ್ನು ಇನ್ನೂ ಗಟ್ಟಿಗೊಳಿಸ್ತಿದ್ದಾನೆ ಎಂದು ಅರ್ಥ ಅಂತ ಹೇಳ್ತಾರೆ. ಹಾಗೆ ಭಗವಂತ ನಿನ್ನ ಪ್ರಾರ್ಥನೆಗೆ ತಕ್ಷಣ ಪ್ರತಿಫಲ ನೀಡಲಿಲ್ಲ ಅಂತಂದರೆ ನಿನ್ನನ್ನು ಪರೀಕ್ಷಿಸ್ತಾ ಇದ್ದಾನೆ ಅಂದರೆ ಪರೀಕ್ಷಿಸ್ತಾ ಇದ್ದಾನೆ ಎಂದು ಅರ್ಥ ಅಂತ ಹೇಳ್ತಾರೆ. ಹಾಗೆ ಭಗವಂತ ನಿನ್ನ ಪ್ರಾರ್ಥನೆಗೆ ಯಾವತ್ತೂ ಸಹ ಪ್ರತಿಫಲ ನೀಡಲಿಲ್ಲ ಅಂತಂದರೆ ಮುಂದೆ ನಿನಗಾಗಿ ಅತ್ಯುತ್ತಮವಾದುದನ್ನು ಕಾಯ್ದಿರಿಸಿದ್ದಾನೆ, ಉತ್ತಮವಾದುದನ್ನು ಕಾಯ್ದಿರಿಸಿದ್ದಾನೆ ತಿಳ್ಕೊ ಅಂತ ಹೇಳ್ತಾರೆ. ಅಲ್ಲಿ ಆ ವ್ಯಕ್ತಿ ಹೇಳಕ್ಕೆ ಬಂದಿದ್ದು ತಾಳ್ಮೆಯಿಂದ ಇರಬೇಕು, ತಾಳ್ಮೆಯಿಂದ ಇದ್ದವನು ಎಲ್ಲದನ್ನು ಜಯಿಸ್ತಾನೆ ಅಂತ ಹೇಳ್ತಕ್ಕಂಥ ಮಾತಾಗಿರುತ್ತೆ. ತಾಳ್ಮೆ ಕೆಲವೊಮ್ಮೆ ಕಹಿ ಅಂತ ಅನ್ನಿಸ್ಬೋದು, ಆದರೆ ಅದರ ಪ್ರತಿಫಲ ಯಾವತ್ತೂ ಸಿಹಿಯಾಗೇ ಇರುತ್ತೆ. ಎಷ್ಟೋ ವ್ಯಕ್ತಿಗಳು ತಾಳ್ಮೆಯಿಂದ ಇದ್ದು ಸಹ ಏನೂ ಆಗಿಲ್ಲ ಅಂತ ತಾಳ್ಮೆ ಕಳ್ಕೊಳೋ ಅಂಥದ್ದು ತುಂಬ ಇರುತ್ತೆ. ಆದರೆ ನಾವು ಆ ತಾಳ್ಮೆಯನ್ನು ಕಳ್ಕೊಂಡಂಥ ಸಮಯದಲ್ಲಿ ತಪ್ಪು ನಿರ್ಧಾರಗಳನ್ನ ತಗೊಳ್ತಕ್ಕಂಥದ್ದು ತುಂಬಾ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನಮ್ಮ ಮುಂದೆ ಇರ್ತಕ್ಕಂಥ ಎರಡು ಆಯ್ಕೆ ಇರುತ್ತೆ. ಒಂದು, ತಾಳ್ಮೆಯಿಂದ ಇರಬೇಕಾಗುತ್ತೆ, ಇಲ್ಲ ನೀವು ಬದಲಾವಣೆ ಆಗಬೇಕಾಗುತ್ತೆ. ಯಾವ ವಿಷಯಕ್ಕೆ ಅಥವಾ ಯಾವ ಸಮಸ್ಯೆಗೆ ನೀವು ತುಂಬ ಕೊರಗ್ತಾ ಇರ್ತೀರೋ ಅಥವಾ ಯಾವ ಸಮಸ್ಯೆ ಯಾವ ವಿಷಯದಲ್ಲಿ ನೀವು ತುಂಬ ಇನ್ವಾಲ್ವ್ ಆಗಿರ್ತೀರೋ ಅದರಿಂದ ಹೊರಬರಬೇಕಾಗುತ್ತೆ. ಅದರಿಂದ ಹೊರ ಬಂದಾಗ ನಿಮ್ಮ ಒಂದು ತಪ್ಪು ದಾರಿ ಆಗಿರ್ಬೋದು, ನಿಮ್ಮ ತಪ್ಪು ನಿರ್ಧಾರಗಳಾಗಿರ್ಬೋದು, ಎಲ್ಲದನ್ನು ತಡೆಯುವಂಥ ಶಕ್ತಿ ತುಂಬ ಇದೆ. ಸೊ ನಿಮ್ಮ ಕೈಲಿ ಆಗಲಿಲ್ಲ, ನಿಮ್ಮ ತಾಳ್ಮೆಯನ್ನು ಕಳ್ಕೊಂಡ್ರಿ ಅಂತಂದರೆ ಯಾವ ವಿಷಯಕ್ಕೆ ನೀವು ತಾಳ್ಮೆ ಕಳ್ಕೊತಾ ಇದ್ದೀರಾ ಅಥವಾ ಯಾವ ಒಂದು ಸಮಸ್ಯೆಗೆ ನೀವು ತಾಳ್ಮೆಯನ್ನು ಕಳ್ಕೊಂಡಿದ್ದೀರೋ ಆ ಸಮಸ್ಯೆಯಿಂದ ಹೊರ ಬಂದುಬಿಟ್ಟು ನೀವು ಬದಲಾವಣೆಯನ್ನು ಹೊಂದಬೇಕಾಗುತ್ತೆ. ನಿಮ್ಮಲ್ಲಿ ಯಾವಾಗ ಚೇಂಜಸ್ ಆಗುತ್ತೋ ಆಗ ನಿಮಗೆ ಆ ವಿಷಯದ ಕಡೆ ಆಗಿರ್ಬೋದು, ಅದರ ಒಂದು ಸಮಸ್ಯೆಯ ಕಡೆ ಆಗಿರ್ಬೋದು ಗಮನ ಹೋಗೋದಿಲ್ಲ. ಆಗ ನಿಮ್ಮ ಸಮಸ್ಯೆಗೆ ಪರಿಹಾರನೂ ಸಿಗುತ್ತೆ. ಇಲ್ಲ ನಾನು ತಾಳ್ಮೆಯಿಂದ ಇದ್ದು ಜಯಿಸ್ತೀನಿ ಅಂತಂದರೆ ತಾಳ್ಮೆಯಿಂದ ಇದ್ದು ನೀವು ಅದಕ್ಕೆ ಉತ್ತರವನ್ನು ಕಂಡ್ಕೊಬೇಕಾಗುತ್ತೆ. ಇಲ್ಲ ನನಗೆ ತಾಳ್ಮೆಯಿಂದ ಇರೋದಕ್ಕೆ ಆಗೋದಿಲ್ಲ ಅಂದರೆ ಸೊ ನಿನ್ನಲ್ಲಿ ಬದಲಾವಣೆಯನ್ನು ತಗೊಳ್ಳಿ.